ನೀರು ಬಿಟ್ಕೊಡ್ತೀನಿ ಕುಡಿಬೇಕು.
ತಯಾ ನಸ್ತನು ವಾಶಂತಮನ್ಯಾ ಗಿರಿಶಂ ತಾವಿಚಾಕಶೀಃ ಯಾಮಿಷಂ ಗಿರಿಶ.
ಚರಿ ಚರೀಶ್.
Hello friends, welcome back to my YouTube channel. So ತುಂಬ ದಿನಗಳೇ ಆಗಿತ್ತು vlog ನ ಮಾಡಿ. ಸೊ ಇವತ್ತು ಮಾಡ್ತಾ ಇದ್ದೀನಿ. ಇವತ್ತು shivarathri, ಹಾಗಾಗಿ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ, ಅಮ್ಮನ ಮನೆ ದೇವ್ರಿಗೆ. ಸೊ ಟೂ ತ್ರೀ years ಆಗಿತ್ತು ನಾವು ಹೋಗಿ ದೇ ದೇವಸ್ಥಾನಕ್ಕೆ. ಹಾಗಾಗಿ ಇವತ್ತು shivarathri ಅಲ್ವಾ, ಅದಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಸೊ ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ನಾವು ಮಾರ್ನಿಂಗ್ ಸಿಕ್ಸಿಗೆ ಮನೆ ಬಿಟ್ಟಿದ್ವಿ, ಯಾಕಂದರೆ ಎಂಟು ಗಂಟೆ ಒಳಗಡೆ ಬನ್ನಿ ಅಂತ ಹೇಳಿದರು. ಅಭಿಷೇಕ ಆಯಿತು, ಹಾಗಾಗಿ ಸಿಕ್ಸಿಗೆ ಮನೆ ಬಿಟ್ಟಿದ್ದೀವಿ. ಸೊ ಅದಾದಮೇಲೆ ಹಿಂದಿನ ದಿನದ ಇದು vlog, ಒಡೆಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಒಡೆ ಯಾಕೆ ಅಂತ ಹೇಳಿದ್ರೆ, ಚರಿ ಸ್ವಲ್ಪ ಆಟ ಮಾಡ್ತಾಯಿದ್ದ. ಆವಾಗ ನಮ್ಮಮ್ಮ ಅಂದ್ಕೊಂಡಿದ್ರಂತೆ ಚಂಡಿಕೇಶ್ವರಂಗೆ ಅದು ಒಡೆ ಹಾರ ಮಾಡಿ ಕೊಡ್ತೀವಿ ಅಂತ ಹೇಳಿಬಿಟ್ಟು, ಹಾಗಾಗಿ ಅದನ್ನು ರೆಡಿ ಮಾಡ್ಕೋತಾ ಇದ್ವಿ. ಪೂಜೆ ಸಾಮಾನೆಲ್ಲ ಹಿಂದಿನ ದಿನನೇ ತೊಗೊಬಂದು ರೆಡಿ ಮಾಡ್ಕೊಂಡಿದ್ವಿ, ಯಾಕಂದರೆ ಬೆಳಿಗ್ಗೆ ಬೇಗ ಹೋಗ್ಬೇಕಲ್ವ, ಅದಕ್ಕೆ ಅದಕ್ಕೋಸ್ಕರ. ಸೊ ಇಲ್ಲಿ ತೇಜ ಒಡೆನ ರೆಡಿ ಮಾಡ್ಕೋತಾ ಇದ್ಲು. ಸೊ ಚಂಡಿಕೇಶ್ವರಂಗೆ ಈ ಥರ ಹರಕೆ ಮಾಡ್ಕೋತಾರಂತೆ, ಮಕ್ಕಳೇನಾದರೂ ಆಟ ಮಾಡ್ತಾಯಿದ್ರೆ ಈ ಥರ ಒಡೆ ಮಾಡಿ ಪೂಜೆ ಮಾಡಿಸ್ತೀವಿ ಅಂತ. ಹಾಗಾಗಿ ನಮ್ಮಮ್ಮ ಅಂದ್ಕೊಂಡಿದ್ರಂತೆ, ಅದಕ್ಕೋಸ್ಕರ ಒಡೆನ ರೆಡಿ ಮಾಡ್ಕೋತಾ ಇದ್ದೀವಿ. ಇದು ಮಾಡ್ತಾ ಇರೋದು ರಾತ್ರಿ ಹನ್ನೊಂದು ಗಂಟೆ. ಸೊ ಕೆಲಸಗಳೆಲ್ಲ ಮುಗಿಸಿ ಲಾಸ್ಟಲ್ಲಿ ಇಲ್ಲಿ ತೇಜ ಹನ್ನೊಂದು ಗಂಟೆಯಲ್ಲಿ ಒಡೆನ ಹಾಕ್ತಾಯಿದ್ಲು. ಚರಿ ಮಲ್ಕೊಂಡಿತ್ತ, ಹಾಗಾಗಿ ಸ್ವಲ್ಪ ಪಾತ್ರೆಗಳಿತ್ತು, ನಾನು ತೊಳೆಯೋಣ ಅಂತ ಹೇಳ್ಬಿಟ್ಟು ಬಂದೆ. ಸೊ ಮಾರ್ನಿಂಗ್ ಫೋರ್ ಓ ಕ್ಲಾಕಿಗೆ ಎದ್ದು ನಾವೆಲ್ಲ ಸ್ನಾನ ಮಾಡಿಕೊಂಡು ರೆಡಿ ಆದ್ವಿ. ನಾನು ಎದ್ದ ತಕ್ಷಣ ಚರಿ ಒಂದು ಹಾಫ್ ಆನ್ ಅವರ್ಗೆ ಎದ್ಬಿಟ್ಟ. ಸೊ ಅವನಿಗೂ ಸ್ನಾನ ಮಾಡಿಸಿ ಆಮೇಲೆ ರೆಡಿ ಮಾಡಿ ಇವಾಗ ಹೊರಟಿದ್ದೀವಿ. ಆರು ಗಂಟೆಗೆ ನಾವು ಕರೆಕ್ಟಾಗಿ ಮನೆ ಬಿಟ್ಟಿದ್ದು. ನಾವಲ್ಲಿ ರೀಚ್ ಆಗೋಷ್ಟರಲ್ಲಿ ಸೆವೆನ್ ಸೆವೆನ್ ಫಿಫ್ಟೀನ್ ಆಗಿತ್ತು. ಸೊ ಎಂಟು ಗಂಟೆ ಒಳಗಡೆ ಇರಬೇಕು ಅಂತ ಹೇಳಿದರು, ಯಾಕಂದರೆ shivarathri ಅಲ್ವಾ, ತುಂಬ ಜನ ರಶ್ ಇರ್ತಾರೆ, ಅದಕ್ಕೋಸ್ಕರ. ಸೊ ಅಭಿಷೇಕಕ್ಕೆ ಕೊಟ್ ಕೊಡ್ತಾ ಇದ್ವಲ್ಲ, ಅದಕ್ಕೇ ಅಭಿಷೇಕ ಮಾಡಿಸ್ಬೇಕು ಅಂತಂದರೆ ಎಂಟು ಗಂಟೆ ಒಳಗಡೆನೆ ಬನ್ನಿ ಅಂತ ಹೇಳಿದರು. ಇವಾಗ ನಾವು ದೇವಸ್ಥಾನನ ರೀಚ್ ಆಗಿದ್ದೀವಿ.
ದೇವಸ್ಥಾನ ಇರೋದು ಬನ್ನೂರ್ ಹತ್ರ. ಖುಷಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿವರೆಗೂ ಹತ್ಬೇಕು.
ಹಾ ಹಾ ಎಷ್ಟು ಮೆಟ್ಲೈತೆ?
ಗೊತ್ತಿಲ್ಲ, ಈಗ ಕೌಂಟ್ ಮಾಡು.
ಆಯ್ತು.
ಅದ ಮದ್ದ ಬಾ ಖುಷಿ,
ಸ್ಲಿಪ್ಪರಲ್ಲಿ ಬಿಡೋದು.
ಸ್ಲಿಪ್ಪರ್ ಕಾರಲ್ಲೇ ಬಿಡು.
ಹೌದಾ?
ಮಾಡಿ. ಹಾಯ್ ಚರೀಶ್, ಹಾಯ್ ಖುಷಿ.
One thirty steps ಎಷ್ಟಿರೋದು? ಫೈವ್ ಹೇ ಫೈವ್ ಎಷ್ಟು ಸ್ಟೆಪ್ಸ್ ಇರೋದು? ಫೈವ್ ಫೈವ್ ಹಂಡ್ರೆಡ್ ಸ್ಟೆಪ್ಸ್ ಇದೆ. ಅದ ನಾವು ಒನ್ ಸಿಕ್ಸ್ಟಿ ಹತ್ತಿದ್ದೀವಿ. ಯಪ್ಪೋ ಹೆಂಗಿದೆ ಗೊತ್ತಾ, ತೋರಿಸ್ತೀನಿ ನೋಡಿ ಸ್ಟೆಪ್ಸ್. ಅಲ್ಲಿಂದ ಬಂದಿದ್ದೀವಿ. ಯಪ್ಪ, ತ್ರೀ ಟ್ವೆಂಟಿ ಸ್ಟೆಪ್ಸ್ ಕಂಪ್ಲೀಟ್. ನಾವು ಚಿಕ್ಕವರಿದ್ದಾಗ ನಮ್ಮ ತಾತ ಮತ್ತು ನಮ್ಮಪ್ಪ ಹೆಗ್ಲ ಮೇಲೆ ಕೂರಿಸ್ಕೊಂಡು ಸ್ಟೆಪ್ಸ್ ಹತ್ತಾ ಇದ್ರಂತೆ. ಇವಾಗ ನಮಗೆ ನಾವು ಒಬ್ಬರೇ ಹತ್ತಕ್ಕಾಗಲ್ಲ.
ನೀರು ಬಿಟ್ಕೊಡ್ತೀನಿ ಕುಡಿಬೇಕು ಕೊಡಿ. ಹಂಗೆ ಕೊಡುತ್ತೆ.
ಒಂದು ಸೆಟ್ ಅದು ಮಡಿಕೊಳ್ಳಿ, ಏನು ಅದು ನೀವು ಹಸ್ತಿ ಹೊರಗಡೆ ಹಸ್ಕೊಳ್ಳಿ ಅದು.
ಓಂ ಸರ್ವಮಂಗಲ ಮಾಂಗಲ್ಯೇ ಶಿವೆ ಶುದ್ಧ ವಿದ್ಯಾ ಪ್ರದಾಯಕಂ ತಯಾನಸ್ತನು ವಾಸಂತಮಯಾ ಗಿರಿಶಂತಾ ವಿಚಾಕಶೀಃ ಯಾಮಿಷಂ ಗಿರಿಶ ಮೀದುಷೇ ಅತೋ ಯಸ್ಯ ಸತ್ವಾನೋ ಅಂತೇಭ್ಯೋ ಕರಂ ನಮಃ.
ಎಲ್ಲ ಅಲ್ಲೇ ನಮಸ್ಕಾರ ಮಾಡ್ಬಿಡಿ.
ಯೋರಾತ್ರಿ ಯೋರ್ಜಂ ಯಾಶ್ಚತೆ
ಇನ್ನೊಂದು ಮಂಗಳಾರತಿ ಆಯ್ತಾ ಇಲ್ಲಿ.
ಭಗವೋವಪ ಅವತಸ್ಯ ತನುಷ್ವಗಂಸಾಸ್ರಾಕ್ಷದೇಶು ತಪಯಾಮಿ ಷೋಡಶೋಪಚಾರ ಪೂಜಾಂ ಭವೇತೋ. ಓಂ ನಮೋ ಹಿರಣ್ಯಬಾಹವೇ ಸೇನಾನೇ ದಿಶಾಂಚ ಪತಯೇ ನಮೋ ನಮೋ ವೃಕ್ಷೇಭ್ಯೋ ಪತಯೇ ನಮೋ ನಮೋ ಯದ್ವಿಷೀಮತೆ ಪತ್ತೀನ.
ಇಲ್ಲಿ ದೇವಸ್ಥಾನಕ್ಕೆ ಬಂದಮೇಲೆ ಬಾಳೆಹಣ್ಣು ರಸಾಯನ ಮಾಡಲೇಬೇಕು, ಮಾಡಿಬಿಟ್ಟು ಪೂಜೆ ಮಾಡಿಸ್ಬೇಕು. ಇಲ್ಲಿ ಬರೋರೆಲ್ಲರೂ ಕೂಡ ಬಾಳೆಹಣ್ಣು ರಸಾಯನ ಮಾಡೇ ಮಾಡ್ತೀವಿ. ಸೊ ಅಭಿಷೇಕ ಇರೋದ್ರಿಂದ ನಾವು ಮಾಡಿರೋ ಬಾಳೆಹಣ್ಣು ರಸಾಯನ ಎಲ್ಲನೂ ಕೂಡ ಶಿವಲಿಂಗದ ಮೇಲೆ ಹಾಕಿ ಅಭಿಷೇಕ ಥರ ಮಾಡಿ ಆಮೇಲೆ ಕೊಟ್ಟಿತ್ತು. ಸ್ಟಾರ್ಟಿಂಗ್ ಯಾರು ಅಭಿಷೇಕಕ್ಕೆ ಪೂಜೆಗೆ ಕೊಟ್ಟಿರ್ತಾರೆ ಅವರೆಲ್ಲರದು ಕೂಡ ಪ್ರಸಾದನ ಈ ಥರ ಲಿಂಗದ ಮೇಲೆ ಹಾಕಿ ಅಭಿಷೇಕ ಮಾಡಿ ಆಮೇಲೆ ಕೊಟ್ಟರು. ನಮಗಂತೂ ತುಂಬಾ ಖುಷಿ ಆಯಿತು. ಸೊ shivarathri ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ನಾವು ಹೋದ್ಮೇಲಂತೂ ಸಖತ್ತು ಜನ ಬರ್ತಾಯಿದ್ರು. ಸೊ ಆ shivarathri ದಿನ ನಮಗೆ ತುಂಬಾ ಖುಷಿ ಆಯಿತು. ಹತ್ರದಿಂದ ನೋ ದರ್ಶನ ಮಾಡಿದ್ವಿ.
ಬನ್ನಿ ಈಗ. ಬರಬೇಕು ಬರಬೇಕು, ನಿಮ್ದಾಗಿದೆ ಇವತ್ತು.
ಅವ್ರು ಬರ್ತಾರೆ, ನೀವು ಹೋಗ್ರಿ.
ನಾ ಹತ್ರ ಆಯ್ತಾ ತಗೊಡ್ತೀನಿ.
ಏನಪ್ಪ, ಎಲ್ಲ ಎಲ್ಲ ಎಲ್ಲ.
ಶುಭದಿತೋ ಶಿವ ಗೋತ್ರ ಜನ್ಮ ನಕ್ಷತ್ರ ಜಾತೋ ಜಾತಸ್ಯ
ರಾಜಣ್ಣ.
ರಾಜಣ್ಣ ಅವ್ರ ನಾಮಧೇಶ ಧರ್ಮಕಾಂತಾಹ ಪ್ರಭಾವತಿ ಅವ್ರ ನಾಮ್ನಿ.
ಪೂಜೆ ಎಲ್ಲ ಆಯಿತು. ಒಳಗಡೆ ಅಂತೂ ಸಖತ್ತು ಸೆಕೆ ಇತ್ತು. ಅದಕ್ಕೆ ನಾನು ಚರಿನ ಕರ್ಕೊಂಡು ಹೊರಗಡೆ ಬಂದುಬಿಟ್ಟೆ. ಸೊ ಪೂಜೆ ಎಲ್ಲ ಮುಗಿದ ತಕ್ಷಣ ನಾನು ಆಚೆ ಬಂದುಬಿಟ್ಟೆ. ಎಷ್ಟು ಸೆಕೆ ಇತ್ತು ಅಂದರೆ ತುಂಬ ಜನ ಇದ್ರಲ್ವ, ಹಾಗಾಗಿ ತುಂಬಾ ಸೆಕೆ ಆಗ್ತಾಯಿತ್ತು. ಅದಾದಮೇಲೆ ಕಾವೇರಿ ಪ್ರಸಾದನ ಹಂಚ್ತಾ ಇದ್ಲು. ನಾವು ಮಾಡಿರೋಂತಹ ಬಾಳೆಹಣ್ಣು ರಸಾಯನನ ಪೂಜೆ ಆದಮೇಲೆ ಕೊಡ್ತಾರೆ. ಮನೆಗೆ ಸ್ವಲ್ಪ ಎತ್ತಿಟ್ಕೊಂಡು ಅದಾದಮೇಲೆ ಅಲ್ಲಿರೋರಿಗೆ ಕೊಡಬೇಕು. ಸೊ ಪ್ರತಿಯೊಬ್ಬರೂ ಕೂಡ ಇಲ್ಲಿ ಪೂಜೆ ಮಾಡಿಸೋರು ಬಾಳೆಹಣ್ಣು ರಸಾಯನ ಮಾಡಲೇಬೇಕು. ಸೊ ಮಾಡಿಬಿಟ್ಟು ಪೂಜೆ ಎಲ್ಲ ಆದಮೇಲೆ ಈ ಥರ ಎಲ್ರಿಗೂ ಹಂಚ್ತಾರೆ. ಬಾಳೆಹಣ್ಣು ರಸಾಯನ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದಕ್ಕೆ ಫ್ರೂಟ್ಸು ಮತ್ತು ಡ್ರೈ ಫ್ರೂಟ್ಸು ಮತ್ತು ಜೇನುತುಪ್ಪ ಎಲ್ಲ ಹಾಕಿರ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಾವು ಖಾಲಿ ಹೊಟ್ಟೆಲಿರ್ತೀವಿ ಪೂಜೆ ಆಗೋವರೆಗೂ ಅಲ್ವಾ. ಸೊ ಪ್ರಸಾದ ಕೊಟ್ಟು ತಿಂದಾಗ ಅದು ಅಮೃತ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಎಲ್ಲರೂ ಕೊಡೋದ್ರಿಂದ ಹೊಟ್ಟೆನೇ ತುಂಬೋಗ್ಬಿಡುತ್ತೆ ಪ್ರಸಾದ. ಸೊ ನಾವಿನ್ನೂ ತಿಂಡಿ ತಿಂದಿರಲಿಲ್ಲ, ಹಾಗಾಗಿ ಎಲ್ಲರೂ ಕೂಡ ಕೊಟ್ಟರು, ನಾವು ಎಲ್ರಿಗೂ ಕೂಡ ಹಂಚಿದ್ವಿ. ಸೊ ಮನೆಗೆ ಅಂತ ಸ್ವಲ್ಪ ಎತ್ತಿಟ್ಕೊಂಡಿದ್ವಿ. ಸೊ ತೇಜ ಕೂಡ ನಾನು ಕೂಡ ನಾವು ಯಾವಾಗ ತಿಂತೀವಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಬಾಳೆಹಣ್ಣು ರಸಾಯನ ಅಂದರೆ ಎಲ್ರಿಗೂ ಫೇವ್ರೇಟ್ ಅಲ್ವಾ. ಸೊ ಅದಾದಮೇಲೆ ಅದು ವಡೆ ಮಾಡ್ಕೊಂಡಿದ್ವಲ್ಲ ಚಂಡಿಕೇಶ್ವರ ದೇವ್ರಿಗೆ. ಸೊ ಇವಾಗ ಒಡೆನ ಹಾಕಿ ಇವಾಗ ಆ ಪೂಜೆನ ಮಾಡಿಸ್ತಾ ಇದ್ದೀವಿ. ಇದು ಚಂಡಿ, ಮಕ್ಕಳು ಚಂಡಿ ಹಿಡಿತಾರಲ್ಲ, ಅದು ಕಡಿಮೆ ಆಗಲಿ ಅಂತ ಹೇಳ್ಬಿಟ್ಟು ಈ ಥರ ನಮ್ಮಮ್ಮ ಅಂದ್ಕೊಂಡಿದ್ರು. ಹಾಗಾಗಿ ಒಡೆನ ಮಾಡ್ಕೊಬಂದು ಇಲ್ಲಿ ಆ ಚಂಡಿಕೇಶ್ವರ ದೇವರು ಅಂತಲೇ ಇದೆ. ಸೊ ಆ ದೇವ್ರಿಗೆ ಪೂಜೆ ಮಾಡಿಸ್ತಾ ಇದ್ದೀವಿ. ಸೊ ಈ ಥರ ಚರಿಗೆ ಒಡೆನ ಹಾಕಿ ಅದಾದಮೇಲೆ ಅದನ್ನು ದೇವ್ರಿಗೆ ಹಾಕಿ ಪುನಃ ಅದನ್ನು ನಮಗೆ ಕೊಡ್ತಾರೆ ವಾಪಸ್. ನಾವು ಅದನ್ನು ಒಡೆನ ಎಲ್ರಿಗೂ ಹಂಚಬೇಕು. ಸೊ ದೇವರು ಕೆಲವೊಬ್ಬರು ಕೇಳಿರಲ್ಲ ಅಂತ ಅನಿಸುತ್ತೆ, ಬಟ್ ಒಬ್ಬರು ಕೇಳಿರ್ತಾರೆ. ಇದು ಚಂಡಿಕೇಶ್ವರ ದೇವರು ದೇವರು. ಸೊ ಇವಾಗ ಪೂಜೆ ಮಾಡಿ ಕೊಟ್ಟರು ನಮಗೆ ಒಡೆನ. ಅದಾದಮೇಲೆ ತೇಜ ಇಲ್ಲಿ ಎಲ್ಲರಿಗೂ ಕೂಡ ಒಡೆನ ಕೊಡ್ತಾ ಇದ್ದಾಳೆ. ಸೊ ಮನೇಲೇ ಅಂದರೆ ನೈಟ್ ಮಾಡಿದ್ವಿ, ಮಾಡಿಟ್ಕೊಬಿಟ್ಟಿದ್ವಿ. ಬೆಳಗ್ಗೆ ಎದ್ದು ಮಾಡೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನೈಟೇ ಮಾಡಿಟ್ಕೊಂಡಿದ್ವಿ. ಸೊ ಏನು ಒಡೆ ಏನು ಅದೇನು ಕೆಡಲ್ಲ ಮಾಡಿಟ್ಕೊಂಡ್ರೆ. ಸೊ ಹಾಗಾಗಿ ಬೆಳಗ್ಗೆ ಬೇಗ ಬಂದ್ವಲ್ಲ, ಅದಕ್ಕೋಸ್ಕರ ನೈಟೇ ಮಾಡಿಟ್ಕೊಬಿಟ್ವಿ. ಸೊ ಇಲ್ಲಿ ಇವಾಗ ಒಡೆನ ಎಲ್ರಿಗೂ ಕೊಡ್ತಾಯಿದ್ದೀವಿ. ಸೊ ಅದಾದಮೇಲೆ ಇಲ್ಲಿ ಪೂಜಾರಿಗೆ ನಮಸ್ಕಾರ ಮಾಡ್ಕೊತಾ ಇದ್ದೀವಿ ಕಾಲಿಗೆ. ಸೊ ಇಲ್ಲಿ ತುಂಬ ಜನ ಪೂಜೆ ಮಾಡೋರು ಇರ್ತಾರೆ. ಅಂದರೆ ನಾವು ತುಂಬ ವರ್ಷಗಳಿಂದ, ಅಂದರೆ ನಮ್ಮ ಫ್ಯಾಮಿಲಿ ಎಲ್ಲ ಗೊತ್ತಿರುತ್ತೆ, ಇವರ ತಾತ ಇವರಪ್ಪ ಎಲ್ಲರೂ ಕೂಡ ನಮ್ಮ ಫ್ಯಾಮಿಲಿಯವ್ರಿಗೆ ಪೂಜೆ ಮಾಡಿಸ್ಕೊಂಡು ಬಂದಿರೋರು. ಸೊ ಹಾಗಾಗಿ ನಾವೆಲ್ಲ ಗೊತ್ತಿರೋದ್ರಿಂದ ನಾವು ಹೋದ ತಕ್ಷಣ ಇವ್ರು ನಮಗೆ ಪೂಜೆನ ಮಾಡಿಕೊಡ್ತಾರೆ. ಅದೇ ರೀತಿ ತುಂಬ ಪೂಜಾರಿಗಳಿರ್ತಾರೆ. ಹಾಗೆಯೇ ಒಂದೊಂದು ಫ್ಯಾಮಿಲಿ ಅವ್ರಿಗೂ ಗೊತ್ತಿರುತ್ತಲ್ವ, ಹಾಗಾಗಿ ಹೋದ ತಕ್ಷಣ ಅವ್ರವ್ರು ಗೊತ್ತಿರೋರಿಗೆ ಪೂಜೆನ ಮಾಡಿಕೊಡ್ತಾರೆ. ಸೊ ಇವಾಗ ಸ್ಟೆಪ್ಸ್ ಇಳ್ಕೊಂಡು ಕೆಳಗಡೆ ಬಂದ್ವಿ. ಹತ್ತುವಾಗಂತೂ ತುಂಬಾ ಕಷ್ಟ ಆಯಿತು, ಇಳಿಬೇಕಾದ್ರಂತೂ ಕಾಲೆಲ್ಲ ಶೇಕ್ ಆಗಿಬಿಡ್ತು. ಸೊ ಅದಾದಮೇಲೆ ಕೆಳಗಡೆ ಬಂದಾಗ ಇಲ್ಲಿ ಅವಲಕ್ಕಿ ಉಪ್ಪಿಟ್ಟು ಮತ್ತು ಸ್ವೀಟು ಪ್ರಸಾದ ಕೊಡ್ತಾಯಿದ್ರು. ಸೊ ಈಸ್ಕೊಂಡು ತಿನ್ ತಿಂದ್ವಿ. ಅದಾದಮೇಲೆ ದೇವಸ್ಥಾನ ಆದಮೇಲೆ ಕಡಲೆಪುರಿ ತೊಗೊಳ್ಳೇಬೇಕಲ್ವ, ಹಾಗಾಗಿ ತೇಜ ಕಡಲೆಪುರಿನ ತಗೋತಾ ಇದ್ಲು. ಅದಾದಮೇಲೆ ಇನ್ನೂ ಎರಡು ದೇವಸ್ಥಾನ ಇದೆ ಹೆಣ್ದೇವರು, ಇದು ಹೊನ್ನಮ್ಮ ದೇವಿ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿಗೂ ಕೂಡ ಮಡ್ಲಕ್ಕಿನ ಕೊಡಬೇಕಿತ್ತು. ಹಾಗೆ ಸೀರೆ ಎಲ್ಲ ಕೂಡ ತೊಗೊಬಂದಿದ್ದೀವಿ, ಫ್ರೂಟ್ಸ್ ಎಲ್ಲನೂ ಕೂಡ. ಸೊ ಇಲ್ಲೂ ಕೂಡ ಪೂಜೆ ಮಾಡಿಸಿ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿಗೂ ಕೂಡ ಹೋಗಬೇಕು. ಸೊ ಫಸ್ಟು ಮಲ್ಲೇಶ್ವರ ದೇವಸ್ಥಾನ ಆದಮೇಲೆ ಇಲ್ಲಿ ಹೊನ್ನಾದೇವಿ ದೇವಸ್ಥಾನಕ್ಕೆ ಬರ್ತೀವಿ. ಅದಾದಮೇಲೆ ಉಚ್ಚಮ್ಮ ದೇವಸ್ಥಾನ ಅಂತ ಹೇಳಿ ಇವಾಗ ಹೊನ್ನಾದೇವಿಲಿ ಪೂಜೆ ಮಾಡಿಸ್ಕೊಂಡು ಇವಾಗ ಉಚ್ಚಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಮೂರು ಕೂಡ ನಮ್ಮ ಮನೆ ದೇವರೇ. ಒಂದು ಮನೆ ದೇವ್ರಿಗೆ ಹೋದರೆ, ಅಂದರೆ ಮಲ್ಲೇಶ್ವರ ಮನೆ ದೇವ್ರಿಗೆ ಹೋದರೆ ಈ ಎರಡು ದೇವಸ್ಥಾನಕ್ಕೂ ಬರಲೇಬೇಕು. ಸೊ ಇಲ್ಲಿಗೂ ಕೂಡ ನಾವು ಸೀರೆ ಎಲ್ಲನೂ ಕೊಡ್ತಾ ಇದ್ದೀವಿ ಮಡ್ಲಕ್ಕಿನ. ಹಾಗಾಗಿ ಕಾವ್ಯ ಇಲ್ಲಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾಳೆ. ಸೊ ಇನ್ನೇನೋ ಪೂಜೆನ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಅಷ್ಟು ರಶ್ ಇರಲ್ಲ. ಊರಲ್ಲೇನೋ ಹಬ್ಬ ಐತಂತೆ, ಅಂದರೆ ಬೇರೆ ಏನೋ ಹಬ್ಬ ಮಾಡ್ತಾ ಇದ್ದಾರಂತೆ. ಸೊ ಜನ ಎಲ್ಲ ಅಲ್ಲಿ ಹೋಗಿದ್ದಾರೆ, ಅದಕ್ಕೋಸ್ಕರ ಇಲ್ಲಿ ರಶ್ ಇರಲ್ಲ. ನಾವು ಹೋದಾಗ ಯಾರೂ ಇರಲಿಲ್ಲ, ಆರಾಮಾಗಿ ಪೂಜೆನ ಮಾಡಿಸ್ಕೊಂಡು ಬಂದ್ವಿ.
ಪೂಜೆ ಎಲ್ಲ ಆಯಿತು. ಅದಾದಮೇಲೆ ಇಲ್ಲೇ ನಿಯರೆಸ್ಟ್ ತಲಕಾಡಿತ್ತು. ಸೊ ಹಾಗಾಗಿ ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ಫಸ್ಟೇ ಏನು ಪ್ಲ್ಯಾನ್ ಮಾಡಿರಲಿಲ್ಲ ಮನೇಲೇ, ದೇವಸ್ಥಾನ ಮುಗಿಸ್ಕೊಂಡು ಹಾಗೆ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಇಲ್ಲೇ ಹತ್ರ ಇತ್ತಲ್ಲ, ತುಂಬ ದಿನಗಳಾಗಿತ್ತು ಬಂದು, ಹಾಗಾಗಿ ಬರೋಣ ಅಂದ್ಕೊಂಡು ಇವಾಗ ತಲಕಾಡಿಗೆ ಬಂದಿದ್ದೀವಿ. ಚರಿನ ಫಸ್ಟ್ ಟೈಮ್ ಕರ್ಕೊಬರ್ತಾ ಇರೋದು ವಾಟರ್ ಪ್ಲೇಸ್ ಹತ್ರ. ಸೊ ಅವ್ನ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡಬೇಕು. ಅಷ್ಟೊಂದು ನೀರನ್ನ ನೋಡಿ, ಇಲ್ಲೆಲ್ಲ ಕೋತಿಗಳಿತ್ತು, ಅದೆಲ್ಲ ನೋಡ್ಕೊಂಡು ಆಟಾಡ್ತಾ ಇದ್ದ ಅವನು. ಸೊ ಇವನ್ನ ಕರ್ಕೊಬಂದಿರೋದು ಫಸ್ಟ್ ಟೈಮ್ ಹೊರಗಡೆ ಈ ಥರ ಇಷ್ಟು ನೀರ ಹತ್ರ ಅವನು ಹೇಗೆ ಆಟ ಆಡ್ತಾನೆ ನೋಡಬೇಕು. ಹಾಗೆಯೇ ಕಾವ್ಯ ಎಲ್ಲಿಗೆ ಬಂದ್ರೂ ಕೂಡ ಅವಳಿಗೆ ಚುರುಮುರಿ ಇಷ್ಟ. ಅವಳಿಗೆ ಫಸ್ಟು ಚುರುಮುರಿನ ತೊಗೊಬಿಡ್ತಾಳೆ.
ಚರಿ ಚರೀಶ್ ಬಾಯ್. ಮುದ್ದು ಮುದ್ದು
ಅಕ್ಕ ಪ್ಯಾಂಕ್ರೇಜ್ ಹಾಕ್ಲಾ?
ಏನು?
ಚರಿ ಅಂತೂ ಫುಲ್ ಅಂದರೆ ಭಯ ಭಯ ಪಡ್ತಾ ಇದ್ದ ಸ್ಟಾರ್ಟಿಂಗು ನೀರೊಳಗಡೆ ಇಳಿಯೋದಕ್ಕೆ. ಆಮೇಲೆ ಆಮೇಲೆ ಅವನೇ ಕೂತ್ಕೊಂಡು ಆಟ ಆಡ್ದ. ಸೊ ಫಸ್ಟ್ ಟೈಮ್ ನಾವು ಇಷ್ಟೊಂದು ನೀರು ನೋಡಿದ್ದು, ಅವನಿಗೂ ಸ್ವಲ್ಪ ಭಯ ಆಗಿತ್ತು. ಸೊ ನೀರೇನು ಅಷ್ಟೊಂದೇನು ಇರಲಿಲ್ಲ, ನೀರೇ ಇರಲಿಲ್ಲ ಹೇಳಬೇಕು ಅಂದರೆ. ಯೂಶ್ವಲಿ ಯಾವಾಗ್ಲೂ ತುಂಬ ನೀರಿರುತ್ತೆ ತಲಕಾಡಲ್ಲಿ, ಬಟ್ ಈ ಸಲ ನೀರೇ ಇಲ್ಲ. ಆರಾಮಾಗಿ ಎಲ್ಲರೂ ಕೂಡ ಮಕ್ಕಳುಗಳು ಕೂಡ ತುಂಬ ದೂರ ಹೋಗಿ ಆಟ ಆಡ್ತಾಯಿದ್ರು.
ಪ್ಯಾಂಟ್ ಎಲ್ಲ ಯಾವೈತಲ್ಲ ಮನ್ನಿ.
ಜಾಸ್ತಿ ಹೊತ್ತು ಚರಿನ ನೀರಲ್ಲಿ ಇರಿಸ್ಬಾರ್ದು ಅಂತ ಹೇಳ್ಬಿಟ್ಟು, ಅಂದರೆ ಶೀತ ಆಗಿಬಿಡುತ್ತೆ ಫಸ್ಟ್ ಟೈಮ್ ಅಲ್ವಾ ಅಂತ ಹೇಳ್ಬಿಟ್ಟು ಜಾಸ್ತಿ ಹೊತ್ತು ಆಟ ಆಡಿಸ್ಲಿಲ್ಲ ಅವನ್ನ. ಮುಗಿಸ್ಕೊಂಡು ಇವಾಗ ಊಟ ಮಾಡೋಕ್ಕೆ ಬಂದ್ವಿ. ಊಟ ಪರವಾಗಿಲ್ಲ, ಅಂದರೆ ಅಲ್ಲಿ ಸ್ವಲ್ಪನೇ ಹೋಟೆಲ್ಗಳಿರೋದು, ಅಷ್ಟೊಂದೇನಿಲ್ಲ. ಬಟ್ ಊಟ ಪರವಾಗಿಲ್ಲ, ಅಷ್ಟೇನು ಚೆನ್ನಾಗಿಲ್ಲ. ಸೊ ಮುಗಿಸ್ಕೊಂಡು ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇದಿಷ್ಟು ಈ vlog. ಈ vlog ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ಹಳೆಯ ಚಾನಲ್ ಡಿಲೀಟ್ ಆಗಿದೆ, ಹಾಗಾಗಿ ಇದು ನನ್ನ ಹೊಸ ಚಾನಲ್. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you. Next vlog ಲ್ಲಿ ಸಿಗ್ತೀನಿ.